ಮಹಾವೀರ ಮಹಾದರ್ಶನ ಶ್ರೀ ಕೇವಲ ಜ್ಞಾನ ಕಲ್ಯಾಣ ಸಂಪುಟ ಸೋಪಾನ 17. ಹಿಮದಲ್ಲಿ ಬೆರೆತು ಹೋದ ಇಬ್ಬನಿಯ ಹನಿಯೋಲು ಹನಿಯೋಲು. ಕಾವ್ಯವಾಚನ ಮತ್ತು ವ್ಯಾಖ್ಯಾನ ಡಾಕ್ಟರ್ HP Mohanakumara Shastri. ಕಾವ್ಯರಚನೆ ಮಹಾಕವಿ ಡಾಕ್ಟರ್ ಲತಾ ರಾಜಶೇಖರ್. ಇದ್ದನಾವೀತರಾಗಿ ಮಹಾವೀರ ಸ್ವಾಮಿಯೋ ವೀಕ್ಷಿಸುತ್ತ ತನ್ನ ದ್ವಂದ್ವರಹಿತ ಪೂರ್ಣ ದೃಷ್ಟಿಯಲ್ಲಿ ಜಗವನು ಮುಗಿಸಿ ತನ್ನ ಚಾತುರ್ಮಾಸವನು ಶ್ರಾವಸ್ತಿಯಲಿ ಮಹಾವೀರನು ಹೊರಟನಲ್ಲಿಂದ ಸಾನುಲಟ್ಟಿಯಕ್ಕೆ ವಿಹಾರವನು ನೆಲೆಸಿ ಆ ಸ್ಥಳದಲ ಶಾಂತ ಚಿತ್ತನು ಕೈಗೊಂಡು ಭದ್ರ ಮಹಾಭದ್ರ ಮತ್ಥ ಸರ್ವಥೋ ಭದ್ರವೆಂಬ ತಪಗಳನ್ನು ಮಾಡಿದನು. 16 ಉಪವಾಸಗಳನ್ನು ತೆರಳುತ್ತಲ್ಲಿಂದೆಲ್ಲವನು ದೃಢಭೂಮಿಯನುವಲ್ಲಿಗೆ ನಿಂತು ಹಾದಿ ಮಧ್ಯದ ಚೈತ್ಯವೊಂದರಲಿಯೇ ಕೈಗೊಂಡು ಉಪವಾಸ ವ್ರತವನು ಧ್ಯಾನಸ್ಥನಾದನು ಶಿಲಾಸನವೊಂದರಲಿ ನಿಶ್ಚಲ ವಜ್ರ ಶಿಖರದಂದದಿ ಅಂಥೇ ವೀಕ್ಷಿಸಿ ಆ ಅಮೃತಮೂರ್ತಿಯನು ದರ್ಶಿಸಿ ಆ ದಿವ್ಯ ದೀಪ್ತಿಯನು ಕೊಂಡಾಡುವರಿಂತು ಜನರವನನು. ಮಹಾವೀರ ಮಹಾದರ್ಶನದ ಕೇವಲ ಜ್ಞಾನ ಕಲ್ಯಾಣ ಸಂಪುಟದಲ್ಲಿ ಸೋಪಾನ 17ರ ಅತ್ಯಂತ ಭಕ್ತಿಯ ರಸದಲ್ಲಿ ಮಹಾಕವಿಗಳು ಚಿತ್ರಿಸಿದ್ದಾರೆ. ಅಬ್ಬಬ್ಬಾ, ಹೀಗೆ ವೀತರಾಗನಾದಂಥ ಮಹಾವೀರ ಸ್ವಾಮಿ ತನ್ನ ದ್ವಂದ್ವರಹಿತ ಪೂರ್ಣ ದೃಷ್ಟಿಯಲ್ಲಿ ಜಗವನ್ನು ನೋಡ್ತಾ ಇದ್ದಾನಂತೆ. ಹಾಗೆ ಅಲ್ಲಿಯೂ ಕೂಡ ಆ ಚಾತುರ್ಮಾಸ 10ನೇ ಚಾತುರ್ಮಾಸವನ್ನ ಶ್ರಾವಸ್ತಿಯಲ್ಲಿ ಮುಗಿಸಿದಂಥ ಮಹಾವೀರ ಮುನಿ ಅಲ್ಲಿಂದ ಸಾನುಲಟ್ಟಿ ಎಂಬ ಊರಿಗೆ ವಿಹಾರವನ್ನು ಕೈಗೊಂಡು ಹೊರಡ್ತಾರಂತೆ. ಆ ಸ್ಥಳದಲ್ಲಿ ಶಾಂತ ಚಿತ್ತರಾಗಿ ಭದ್ರ, ಮಹಾಭದ್ರ, ಸರ್ವಥೋಭದ್ರ ಎಂಬ ತಪಗಳನ್ನು ಜೈನಾಗಮದಲ್ಲಿ ಬರ್ತಕ್ಕಂಥ ಅದು ತಪಸ್ಸಿನ ಏರಿನ ಕ್ರಮ. ಅದು ಅದನ್ನು ಮಾಡ್ತಾರೆ. ತಪ ಅಂದರೆ ದಹಿಸ್ತಕ್ಕಂಥದ್ದು. ಏನನ್ನ? ಕರ್ಮಗಳನ್ನು ದಹಿಸಿ ಆತ್ಮಧ್ಯಾನವನ್ನು ಮಾಡ್ತಕ್ಕಂಥದ್ದನ್ನೇ ತಪ ಅಂತ ಕರಿತೀವಿ. ಹಾಗೆ ಸ್ವಾಧ್ಯಾಯಂ ಪರಮಂ ತಪಂ. ಈಗ ನಾವು ಸ್ವಾಧ್ಯಾಯ ಮಾಡ್ತೀವಿ, ಆಗಮ ಗ್ರಂಥಗಳನ್ನು ಓದ್ತೀವಿ, ಅದು ಕೂಡ ಒಂದು ರೀತಿಯ ತಪಸ್ಸಿದ್ದ ಹಾಗೆ. ಹೀಗೆ 16 ಉಪವಾಸಗಳನ್ನಲ್ಲಿ ಮಾಡಿ ತೆರಳಿ ಅಲ್ಲಿಂದ ಅವನು ದೃಢಭೂಮಿ ಎಂಬಲ್ಲಿಗೆ ಹೋಗಿ ನಿಂತ್ಕೊಳ್ತಾರೆ. ಹಾದಿ ಮಧ್ಯದ ಚೈತ್ಯಾಲಯದಲ್ಲಿ ಅಲ್ಲೂ ಕೂಡ ಉಪವಾಸ ವ್ರತವನ್ನು ತೆಗೆದುಕೊಂಡು ಧ್ಯಾನಾಸಕ್ತರಾಗ್ತಾರಂತೆ. ಯಾವ ಒಂದು ಶಿಲೆ ಹೇಗೆ ಒಂದು ಶಿಲಾಸನ ನಿಶ್ಚಲ ವಜ್ರ ಆ ಶಿಖರದ ರೀತಿಯಲ್ಲಿ ಅಲ್ಲಿ ತಪಸ್ಸನ್ನು ಮಾಡಿಕೊಳ್ತಾರೆ. ಆ ಅಮೃತ ಮೂರ್ತಿಯ ಆ ಮಹಾವೀರ ಮುನಿಯನ್ನು ನೋಡಿ ಆ ಜನರೆಲ್ಲರೂ ಕೂಡ ಅವ್ರನ್ನ ಕೊಂಡಾಡ್ತಾ ಇದ್ದಾರಂತೆ. ಹಬ್ಬಬ್ಬ, ಎಂತಹ ಮನೋಜ್ಞ! ಒಂದು ಸಿಂಹವಾದಂತಹ ಆತ್ಮ ಮಹಾವೀರನಾಗುವ ಅಲ್ಲಿಗೆ ಬಂದಿರದೆ ಅಂತ ಹೇಳಿದ್ರೆ ಜೈನಾಗಮದಲ್ಲಿ ಆತ್ಮೋನ್ನತಿಯ ಪರಿಣಾಮವನ್ನು ನಾವು ಕಾಣ್ಬೋದು. ದೇಹ ನಶ್ವರ, ಆತ್ಮ ಶಾಶ್ವತ. ದೇಹ ರಕ್ತ ಮಾಂಸದ ತುಡಿಕೆಯದು, ಆತ್ಮ ಮಾತ್ರ ಶಾಶ್ವತವಾಗಿದೆ. ಆತ ಅನಂತ ಯಾತ್ರಿಕ ಎನ್ನುವುದನ್ನು ಇಲ್ಲಿ ಸಾದರಪಡಿಸಲಾಗಿದೆ. ನಮಸ್ಕಾರ.